ಸಂಜೆ ಮನೆಗೆ ಹೋದಾಗ ಸಂಗೀತ ಕೇಳದೆ ಊಟನೇ ಮಾಡಲ್ಲ ನಾನು.
ಹ್ಮ್
ನನ್ನ ಲೈಫ್ ಜೊತೆ ಹಾಡುಗಳನ್ನ ಮಿಕ್ಸ್ ಮಾಡ್ತೀನಿ.
ಹ್ಮ್ ಹ್ಮ್
ಸುದೀಪ್ ಮನೆಗೆ ಬಂದಿದ್ರು, ಒಂದ್ ನಾಲ್ಕೈದು ಸರಿ ಬಂದು ಬಲವಂತ ಮಾಡಿದ್ರು ಆಕ್ಟ್ ಮಾಡಿ ಅಂತ.
ಹ್ಮ್
ನೀವು ಕೆಂಪೇಗೌಡ ಸಿನಿಮಾದಲ್ಲಿ ನೀವು ಹೋಮ್ ಮಿನಿಸ್ಟರ್ ಪಾತ್ರ ಮಾಡ್ಬೇಕು ಅಂತ.
ಮಾಡ್ಬೇಕು.
ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ, ಹೋಮ್ ಅಂಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಾಡ್ಬಿಟ್ರು.
ಹೌದು ಹೌದು. ಹ್ಮ್.
ನಾನು ಸುದೀಪ್ಗೆ ಹೇಳ್ದೆ, ನೋಡಿ ರಿಯಲ್ ಹೋಮ್ ಮಿನಿಸ್ಟರ್ ಆಗ್ಬಿಟ್ಟಿದ್ದೀನಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಾನು ಇವತ್ತು ನಮ್ಮ ಮೀಡಿಯಾ ಬಜಾರ್ಗೆ ಆಂಕರ್ ಆಗಿ ಕುತ್ಕೊಂಡ್ಬಿಟ್ಟಿದ್ದೀನಿ. ನಾವು ಒಂದು ಶೀಘ್ರದಲ್ಲೇ ಇನ್ನು ಕೆಲವೇ ದಿನಗಳಲ್ಲಿ ನಿರ್ಮಾಣ ಮಾಡ್ತಾ ಇರುವಂತ, ಅಂದ್ರೆ ಸಿನಿಮಾ ಅನ್ಕೊಂಡ್ಬಿಡ್ಬೇಡಿ ಆಮೇಲೆ ಅಶೋಕ್ ಸರ್ ಸಿನಿಮಾ ನಿರ್ಮಾಣ ಮಾಡ್ತಿದಾರಂತ. ಅಶೋಕ್ ಸರ್ ಅವರ ಒಂದು ಎಮೋಷನ್ ನ ನನ್ಗೆ ಒಂದ್ಸಲ ಹೇಳಿದ್ರು. ಹೇಳಿದಾಗ ತುಂಬಾ ಅವರು ಆ ಎಮೋಷನ್ ನಾನು ಕೂಡ ಬಹಳ ಫೀಲ್ ಆದೆ. ಇದನ್ನೊಂದು ಹಾಡು ಮಾಡೋಣ ಅಂತ ಹೇಳಿ ಅವರು ನನ್ನ ಕರೆಸಿದ್ರು. ಆ ಹಾಡು ಶೀಘ್ರದಲ್ಲೇ ನಿಮಗೆ ಮ್ಯೂಸಿಕ್ ಬಜಾರ್ ಅಲ್ಲಿ ಸಿಗುತ್ತೆ, ನೋಡಿ. ಅದು ಒಂದು ವಿಷಯ. ಎರಡನೇ ವಿಷಯ, ನನಗೆ ಯಾವಾಗ್ಲೂ ಒಂದೇನ್ ಅನ್ಸುತ್ತೆ, ರಾಜಕಾರಣದ ಎಲ್ಲ ಅಷ್ಟು ಬ್ಯುಸಿ ಇರ್ತೀರಿ ನೀವು, ಅದ್ರ ಮಧ್ಯೆ ಸಿನಿಮಾಗೆ ಯಾವಾಗ ನೀವು ಟೈಮ್ ಮಾಡ್ಕೋತೀರಾ? ಸಿನಿಮಾ ಅಥವಾ ಸಂಗೀತ, ಸಾಂಸ್ಕೃತಿಕವಾಗಿ?
ಸಂಗೀತ ಅನ್ನೋದು ಎವ್ರಿ ಡೇ.
ಹ್ಮ್
ನಾನು ಸಂಜೆ ಮನೆಗೆ ಹೋದಾಗ ಸಂಗೀತ ಕೇಳದೆ ಊಟನೇ ಮಾಡಲ್ಲ ನಾನು.
ಹ್ಮ್
ಮತ್ತೆ ನನ್ನ ಕಾರಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅವತ್ತು ಖುಷಿ ಇದ್ರೆ ಖುಷಿ ಹಾಡಾಕ್ತೀನಿ, ಅವತ್ತು ಬಹಳ ಬೇಜಾರಾಗಿದ್ರೆ ನಮ್ಮ ಸಿ ಅಶೋಕ್
ಓಕೆ. ಕಾಡದ ಕಡಲಿಗೆ.
ಕಡಲಿಗೆ ಇರ್ತತೆ, ಸೋರುತಿಹದು ಮನೆಯ ಮಾಳಿಗೆ, ಇವೆಲ್ಲ ಇದ್ದೇ ಇರ್ತತೆ.
ಹ್ಮ್
ಹಾಡುಗಳನ್ನ ಹಾಕೊಂಡು ಅಂದ್ರೆ ಆ ಫೀಲ್ ನನ್ನ ಲೈಫ್ ಜೊತೆ ಹಾಡುಗಳನ್ನ ಮಿಕ್ಸ್ ಮಾಡ್ತೀನಿ.
ಹ್ಮ್ ಹಾ.
ನಾನು ಅದ್ರಲ್ಲಿ ಇನ್ವಾಲ್ವ್ ಆಗ್ತೀನಿ, ಹಾಡಿನಲ್ಲಿ ನಾನು ಇನ್ವಾಲ್ವ್ಮೆಂಟ್ ಆಗುತ್ತೆ, ಹಾಡಿಗೆ ನಾನು ಜೋಡಣೆ ಮಾಡಕತ್ತೀನಿ ನನ್ನ ಜೀವನನ.
ಹ್ಮ್ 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 ಜೀವನನ.
ಸೊ ಸಂಗೀತ ಅನ್ನೋದು ನನ್ನ, ಯಾಕಂದ್ರೆ ನನ್ನ ತಂದೆನೂ ಕೂಡ ಸಂಗೀತದ ಕಲೆದ ಹಾರ್ಮೋನಿ ಬಾರಿಸ್ತಾ ಇದ್ರು, ಭಜನೆ ಆಡ್ತಾ ಇದ್ರು ಅವರು.
ಹಾ ಹಾ ಹಾ. ಹ್ಮ್
ಸೊ ಅವ್ರ ಲೈಫಲ್ಲಿ ಎವ್ರಿ ಡೇ ಸಂಗೀತ ಇತ್ತು.
ಸಂಗೀತ
ಅದು ಕೂಡ ನನಗೆ, ನಾನ್ ಸಂಗೀತಗಾರನಲ್ಲ, ಹಾಡಾಡೋನಲ್ಲ, ಆದ್ರೆ ಮನೆಯಲ್ಲಿ ನಮ್ಮ ತಂದೆ ಇದು ಇನ್ಫ್ಲೂಯೆನ್ಸ್ ನನಗೆ ಬಂದಿತ್ತು.
ಹ್ಮ್ ಆದ್ರೆ ಮನೇಲಿ. ಹ್ಮ್ ಹ್ಮ್ ಅವ್ರ ನಾಟಕಗಳು ಅದಕ್ಕೆ.
ಹೌದು, ಅವರು ದಾನಶೂರ ಕರ್ಣ ಆಡ್ತಾ ಇದ್ರು ನಾಟಕ.
ಹ್ಮ್ ಹ್ಮ್
ದಾನಶೂರ ಕರ್ಣ ಅವ್ರ ಫೇವರೇಟ್ ಕ್ಯಾರೆಕ್ಟರ್ ಆ ನಾಟಕ.
ಕ್ಯಾರೆಕ್ಟರ್ ಅಥವಾ ನಾಟಕ. ಹ್ಮ್ ಅದೇ ಕರ್ಣನ್.
ಅದೇ ದಾನಶೂರ ಕರ್ಣನ್ ಪಾತ್ರ ಮಾಡ್ತಾ ಇದ್ರು. ಅವಾಗೆಲ್ಲ ಇವಾಗಂತರ ಅಲ್ಲ, ಅವಾಗ ಪಾತ್ರ ಮಾಡ್ಬೇಕಾದ್ರೆ ಪೂರ್ತಿ ಅದ್ರಲ್ಲಿ ಇನ್ವಾಲ್ವ್ಮೆಂಟ್, ಅದಕ್ಕೋಸ್ಕರ ತಪಸ್ ಮಾಡೋರು. ಆ ಪಾತ್ರ ಮಾಡ್ಬೇಕಾದ್ರೆ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡೋದು. ಈ ಪಾತ್ರ ಮಾಡ್ಬೇಕಾದ್ರೆ, ಕೆಲವು ಪಾತ್ರ ಮಾಡ್ಬೇಕಾದ್ರೆ ಅವರು ದೇವ್ರನ್ನ ಒಂದು ಪ್ರೇಯರ್ ಮಾಡಿ ಅನುಮತಿ ತಗೊಂಡ್ ಬರುವಂತ ಸಿಸ್ಟಮ್ಸ್ ಇತ್ತು ಕೆಲವರೆಲ್ಲ. ಈಗ ಶನಿ ಮಹಾತ್ಮ ಮಾಡುವಂಥದ್ದು, ಸತ್ಯ ಹರಿಶ್ಚಂದ್ರ ಪಾತ್ರ ಮಾಡ್ಬೇಕಾದ್ರೆ ಅವರೆಲ್ಲ ಹೋಗಿ ದೇವ್ರ ಹತ್ರ ವರ ತಗೊಂಡು ಮಾಡ್ಬೋದು ಅಂತ ಪೂಜಾರಿ ಹೇಳಿದ್ರೆ ಮಾಡ್ತಾ ಇದ್ರು. ಆ ಪರಿಸ್ಥಿತಿ ಅಂದ್ರೆ ಇನ್ವಾಲ್ವ್ಮೆಂಟ್ ಅದು, ಆ ತರ ಇನ್ವಾಲ್ವ್ಮೆಂಟ್ ಇತ್ತು.
ಹೌದು, ಶುದ್ಧವಾಗಿ ಬರೇ ಇರ್ಬೇಕು.
ಶುದ್ಧವಾಗಿ ನಾನ್ ವೆಜ್ ತಿಂದೆ, ಬೇರೆ ಆಕ್ಟಿವಿಟೀಸ್ ಇಲ್ಲದೆ ಪರಿಶುದ್ಧವಾಗಿರ್ಬೇಕು ಅಂತ.
ಇಲ್ದೆ.
ಈ ಸತ್ಯ ಹರಿಶ್ಚಂದ್ರ,
ಶನೇಶ್ವರ.
ಶನೇಶ್ವರ ಈ ತರದೆಲ್ಲ ಇದೆಯಲ್ಲ, ಆ ಪಾತ್ರಗಳು ಮಾಡ್ಬೇಕಾದ್ರೆ ಬಹಳ ಶುದ್ಧವಾಗಿರ್ತಕ್ಕಂಥ ಒಂದು ಕಾಲ.
ನಿಮ್ಗೆ ಆಕ್ಟಿಂಗ್ ಮಾಡ್ಬೇಕಂತ ಅನ್ಸ್ಲಿಲ್ವಾ ಯಾವಾಗ್ಲೂ?
ಇಲ್ಲ, ಬಹಳಷ್ಟು ಸರಿ ನನಗೆ, ನಾನು ಒಂದ್ಸಾರಿ ನಾನು 2010 ಏನಾಗಿರ್ಬೇಕು, ಸುದೀಪ್ ಮನೆಗೆ ಬಂದಿದ್ರು. ಒಂದ್ ನಾಲ್ಕೈದು ಸರಿ ಬಂದು ಬಲವಂತ ಮಾಡಿದ್ರು ಆಕ್ಟ್ ಮಾಡಿ ಅಂತ. ಇಲ್ಲಪ್ಪ ನೋಡು, ಯಾವ್ದಾನ ಒಂದ್ ಪ್ರೊಫೆಷನ್ ಇರ್ಬೇಕು, ನಾನು ಇಲ್ಲ ರಾಜಕಾರಣಿ ಆಗ್ಬೇಕು, ಇಲ್ಲ ಸಿನಿಮಾ ನಟನ ಆಗ್ಬೇಕು ಅಂತ. ಅವ್ರು ಇಲ್ಲ ಬಲವಂತ ಮಾಡಿ ನಮ್ಮ ರಾಜೀವ್ ಗೌಡ ಅಂತ ಇದ್ರು ನಮ್ಮ MLA, ಅವರು ಇಬ್ರು ಬಂದು ಒಂದಿನ ಕೊನೆಗೆ ಫೋರ್ಸ್ ಮಾಡಿದ್ರು, ನೀವು ಕೆಂಪೇಗೌಡ ಸಿನಿಮಾದಲ್ಲಿ ನೀವು ಹೋಮ್ ಮಿನಿಸ್ಟರ್ ಪಾತ್ರ ಮಾಡ್ಬೇಕು ಅಂತ.
ರಾಜುಗೌಡ. ಮಾಡ್ಬೇಕು
ನಾನು ಬಲವಂತವಾಗಿ ಒಪ್ಕೊಂಡೆ. ಮಾರನೇ ದಿನ ವಿಧಾನಸೌಧದ ಸ್ಟೆಪ್ಸ್ ಮೇಲೆ ಶೂಟಿಂಗ್ ಫಿಕ್ಸ್ ಆಗಿತ್ತು. ನಾನ್ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗ್ಬೇಕು ಆ ಶೂಟಿಂಗ್ ಸೆಟ್ಗೆ, ಹೋಮ್ ಮಿನಿಸ್ಟರ್ ಆಗಿ ಹೋಗ್ಬೇಕಾಯ್ತು.
ಸೆಟ್ಗೆ.
ನೋಡಿದ್ರೆ ಹಿಂದಿನ ದಿನ ಸಂಜೆ ನಮ್ಮ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನವರು ಸಂಜೆ ಗವರ್ನರ್ ಲೆಟರ್ ಕಳಿಸ್ಬಿಟ್ಟೆ. ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ, ಹೋಮ್ ಅಂಡ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಾಡ್ಬಿಟ್ರು.
ಹೌದು ಹೌದು.
ನಾನು ಸುದೀಪ್ಗೆ ಹೇಳ್ದೆ, ನೋಡಿ ರಿಯಲ್ ಹೋಮ್ ಮಿನಿಸ್ಟರ್ ಆಗ್ಬಿಟ್ಟಿದ್ದೀನಿ, ಅದು ಒಂದು ಡೂಪ್ಲಿಕೇಟ್ ಆಗಕ್ಕಾಗಲ್ಲ, ಮತ್ತೆ ಒಪ್ಪೋದು ಇಲ್ಲ, ಸಮ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ನಿಮ್ಗೆ, ಲೀಗಲಿ ಪ್ರಾಬ್ಲಮ್ಸ್, ಅದಕ್ಕೋಸ್ಕರ ಅಂತ ಹೇಳಿ ಅವಾಗ ಕ್ಯಾನ್ಸಲ್ ಮಾಡಿದ್ದು ನೋಡಿದ್ದೀನಿ.
ನೋಡಿ, ಹೌದು. ಈಗ ಹಂಗಾದ್ರೆ ಈಗ ನಾವು ಇನ್ನೊಂದ್ ಸಿನಿಮಾ ಮಾಡೋಣ, ನೀವು CM.
ನೋಡೋಣ, ಹಣೆ ಬರ ಯಾರ್ದೇನಿರ್ತದೆ. ಈಗ ಡೆಸ್ಟಿನಿ ಅನ್ನೋದು ಆ ದೇವ್ರು ಬರೆದು ಬಿಟ್ಟಿರ್ತಾನೆ, ಯಾವಾಗ ಏನ್ ಕೊಡ್ಬೇಕು ಅನ್ನೋದು ಮೊದ್ಲೇ ಫಿಕ್ಸ್ ಆಗಿದೆ.
ನಿಜ.
ನಾವೆಲ್ಲ ಈ ನಾಟಕ ರಂಗದಲ್ಲಿರೋರು, ಈ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು. ನಾವು ಯಾರ್ಯಾರ ಪಾತ್ರ ಏನೇನು ಅನ್ನೋದು ದೇವ್ರು ಫಿಕ್ಸ್ ಮಾಡ್ಬಿಟ್ಟವನೆ. ನಾವು ಬೇರೆ ಕಡೆ ಹೋದ್ರು ಎಳ್ಕೊಂಬಂದು ಅಲ್ಲೇ ನಿಲ್ಲಿಸ್ತಾನೆ. ಅದರಿಂದ ಭಗವಂತನ ಇಚ್ಛೆ ಏನೇನಿದೆಯೋ ಅದು ಹಾಗೆ ಆಗುತ್ತೆ, ನಮ್ಮ ಹಣೆ ಬರದಲ್ಲಿ ಇರ್ಬೇಕಷ್ಟೆ.
ಅದೇ.